ನಮಸ್ತೆ, ನಾನು ಈ ದಿನ ಕುಂಭರಾಶಿ ಬಗ್ಗೆ ಹೇಳುತ್ತೇನೆ. ಧನಿಷ್ಠ ಮೂರು ನಾಲ್ಕು ನಾಲ್ಕನೇ ಪಾದ, ಶತಭಿಷ ಪೂರ್ವಭಾದ್ರ ಒಂದು ಎರಡು ಮೂರನೇ ಪಾದದವರು, ಗು ಗೆ ಗೋ ಸಾ ಸಿ ಸು ಸೆ ಸೋ ದೋ ಈ ಅಕ್ಷರದವರು ಅಥವಾ ಜನವರಿ ಇಪ್ಪತ್ತೊಂದರಿಂದ ಫೆಬ್ರವರಿ ಇಪ್ಪತ್ತರ ಒಳಗೆ ಜನಿಸಿದವರು ಕುಂಭರಾಶಿಯವರಾಗುತ್ತಾರೆ. ಇವರ ಪ್ರಭಾವಿ ಗ್ರಹ ಶನಿ, ಮೂಲಧಾತು ವಾಯು, ಲಕ್ಷ ಇವರ ಗುಣಲಕ್ಷಣ ಪುರುಷ, ಮಹತ್ವಾಕಾಂಕ್ಷೆ, ತಿಳುವಳಿಕೆ, ಜ್ಞಾನ ಸಂಪಾದನೆ. ಶುಭ ದಿಕ್ಕು ಉತ್ತರ, ಬಣ್ಣ ನೀಲಿ ಕೇಸರಿ, ಶುಭ ದಿನ ಭಾನುವಾರ, ಬುಧವಾರ, ಶುಕ್ರವಾರ, ಶನಿವಾರ. ರತ್ನ ಶುಭ ಪಚ್ಚೆ, ವಜ್ರ, ನೀಲ. ಇವರು ಕುತೂಹಲಕಾರ, ನಿಗೂಢ ವ್ಯಕ್ತಿತ್ವ ಇವರದಿರುತ್ತದೆ. ಕುಂಭ ಹೇಗೆ ಇರುತ್ತದೋ ಹಾಗೆ ಅದರ ಒಳಗೆ ಏನಿದೆಯೋ ಅಂತ ನಮಗೆ ತಿಳಿಯುವುದಿಲ್ಲ. ಹಾಗೆ ಇವರು ಇವರ ಬುದ್ಧಿ ಏನು, ಇವರು ಹೇಗೆ ಏನು ಅಂತ ಬೇರೆ ಯಾರಿಗೂ ತಿಳಿಯುವುದಿಲ್ಲ. ಇವರನ್ನು ನೋಡಿದ ತಕ್ಷಣ ಇವರು ಹೇಗೆ ಎಂದು ಹೇಳುವುದಕ್ಕೂ ಆಗುವುದಿಲ್ಲ. ಅಂದರೆ ಇವರು ಸ್ನೇಹಜೀವಿಗಳು, ಚಾಣಾಕ್ಷ ಬುದ್ಧಿ ಹೊಂದಿದ್ದವರು, ಮಾನಸಿಕ ಸವಾಲುಗಳನ್ನು ಇಷ್ಟಪಡ್ತಾರೆ. ಪ್ರಾಮಾಣಿಕತೆ, ನೀತಿ ನಿಯಮ, ಸ್ವಲ್ಪ ನಾಚಿಕೆ ಸ್ವಭಾವ, ಅಸುರಕ್ಷಿತ ಭಾವನೆ ಇರುತ್ತದೆ. ಸ್ವತಂತ್ರ ಪ್ರೇಮಿ, ಕೋಪ, ಸಿಟ್ಟು, ಹಠ ಎಲ್ಲ ಇರುತ್ತೆ. ಯಾರು ಹೇಳಿದರೂ ಕೇಳ್ತಾರೆ, ಆದರೆ ಅದನ್ನು ಮಾಡುವುದಿಲ್ಲ. ತಮಗೆ ಇಷ್ಟ ಬಂದಿದ್ದನ್ನೇ ಮಾಡ್ತಾರೆ. ಯಾರ ಮೇಲೆ ಒತ್ತಡ ಹಾಕುವುದಿಲ್ಲ. ಹಾಗೆ ಬೇರೆ ಯಾರು ಒತ್ತಡ ಹಾಕುವುದನ್ನು ಇವರು ಸಹಿಸುವುದಿಲ್ಲ. ನಾನು ನಡೆದಿದ್ದೇ ದಾರಿ ಎಂದು ಇವರು ಹೋಗುತ್ತಾರೆ. ಆಕಸ್ಮಿಕ ಧನಹಾನಿಯೂ ಆಗುತ್ತದೆ. ಇಷ್ಟಪಟ್ಟವನ್ನು ಕಳೆದುಕೊಡುವ ಕಳೆದುಕೊಳ್ಳುವುದು ಹಣೆ ಬರದಲ್ಲಿ ಇದೆ. ಸ್ವಲ್ಪ ಸ್ತ್ರೀಯರು ಹೆರಿಗೆ ಸಮಯದಲ್ಲಿ ತೊಂದರೆ ಆಗಬಹುದು ಸ್ತ್ರೀಯರಿಗೆ. ಅದರಿಂದ ಸ್ವಲ್ಪ ಕೇರ್ ತಗೊಳ್ಳಿ. ಹನುಮಂತ, ಕೃಷ್ಣ ಅಥವಾ ದುರ್ಗಿ ಜಪ ಮಾಡಿದರೆ ತುಂಬ ಒಳ್ಳೆಯದು. ಮದುವೆಯಲ್ಲಿ ಹೊಸ ಸಂಬಂಧಗಳಿರಲಿ, ರಿಲೇಷನಲ್ಲಿ ಆಗಬೇಡಿ, ಹೊರಗಿನ ಸಂಬಂಧದಲ್ಲಿ ಆಗಿ. ದುಡ್ಡನ್ನು ತುಂಬ ಖರ್ಚು ಮಾಡ್ತಾರೆ, ಸ್ನೇಹಿತರು ಜಾಸ್ತಿ. ಇವರು ಯೋಚನೆ ಮಾಡದೆ ಎಲ್ಲನೂ ಫ್ರೆಂಡ್ಸ್ ಮಾಡ್ಕೊಂಡ್ಬಿಡ್ತಾರೆ. ಇವರಿಗೆ ಆರೋಗ್ಯ ಸಮಸ್ಯೆ ಅಂದರೆ ಮೆದುಳಿನ ತೊಂದರೆ ಬರಬಹುದು, ಬಿ ಪಿ, ಶುಗರು ಅಥವಾ ನರಗಳ ಸೆಳೆತ, ಕಣ್ಣಿನ ತೊಂದರೆ, ಶೀತ ಸಂಬಂಧಿ ಕಫ ಬರಬಹುದು. ಇದು ತುಂಬ ನಿಧಾನ ಯಾವುದೇ ಕೆಲಸದಲ್ಲಿ, ಅಂದರೆ ಹಳೆಯ ಸಂಪ್ರದಾಯದೆಲ್ಲ ಜಾಸ್ತಿ. ಕಾಲಕ್ಕೆ ತಕ್ಕಂತೆ ಇವರು ಬದಲಾದರೆ ತುಂಬ ಒಳ್ಳೆಯದಾಗುತ್ತದೆ. ಇವರ ಕೆಲಸ ಅಂದರೆ ಇವರು ಇಂಜಿನಿಯರಿಂಗ್ ಮಾಡ್ಬೋದು, ಸರ್ಕಾರಿ ಉದ್ಯೋಗ ಸಿಗೋ ಚಾನ್ಸ್ ಇರುತ್ತೆ. ಕಬ್ಬಿಣ, ಪೆಟ್ರೋಲಿಯಮು ಅಥವಾ ಮಿಷಿನರಿ ಸಂಬಂಧ, ಸಿಮೆಂಟು ಈ ಥರ ಸಂಬಂಧಪಟ್ಟಿದ್ದೆಲ್ಲ ವ್ಯಾಪಾರ ಮಾಡ್ಬೋದು. ರಾಜಕಾರಣಿನೂ ಆಗಬಹುದು.
ಇವರು ಬಾಹ್ಯಾಕಾಶ ಅದರ ಬಗ್ಗೆ ಸಂಶೋಧನೆ ಮಾಡಬಹುದು. ಕುಂಭರಾಶಿಯವರು ಕುಂಭರಾಶಿಯ ಜೊತೆ ಮ್ಯಾಚಿಂಗ್ ತುಂಬ ಚೆನ್ನಾಗಿ ಆಗುತ್ತದೆ. ಗೋವಿಂದನ ಆರಾಧನೆ, ವಿಷ್ಣು ಸಹಸ್ರನಾಮ ಕೇಳಿದರೆ ತುಂಬ ಒಳ್ಳೆಯದಾಗುತ್ತದೆ.